Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ಇವತ್ತು ಟಾಟಾ ಕಾಫಿ ಮೈದಾನದಲ್ಲಿದ್ದೀನಿ. ಎಷ್ಟು ಚೆನ್ನಾಗಿ ಇದನ್ನು ಅರೇಂಜ್ ಮಾಡಿದ್ದಾರೆ ಅಂದರೆ ಯಾವುದೇ ಇಂಟರ್ನ್ಯಾಷನಲ್ ಮ್ಯಾಚ್ಗಿಂತ ಕಡಿಮೆ ಇಲ್ಲ.
ಟೇಬಲ್ಗಳಲ್ಲಿ ತಂಡ ಮಾಲೀಕರು ಕೂತ್ಕೊಂಡು ಬಿಡ್ ಮಾಡ್ತಾರೆ, ಹರಾಜು ಪ್ರಕ್ರಿಯೆ IPL
ಎಲ್ಲವೂ IPL ಮಾದರಿಯಲ್ಲೇ.
ನಮಗೆ ಆ ಭರವಸೆ ಇರೋದ್ರಿಂದ ನಮಗೆ ಒಂದು 50% ಬರ್ಡನ್ ಕಡಿಮೆ ಆದ ರೀತಿ. ನಾವು ಕಷ್ಟನೇ ಅಂತೇಳಿ ನಾವು ಕಷ್ಟನೇ ಆಗೋದು ನಮ್ಗೆ ಆಗಲ್ಲ, ಪಾಸಿಟಿವ್ ಆಗಿ.
ಮುಂದೆ ಹೋದಂಗೆ ಹೋದಾಗೆ second, third season, fourth season ಹೋದಂಗೆ professionals will be too much. ಅಂದರೆ competition level will be very high.
ಈ ಲೋಗೋದಲ್ಲಿ ಲಾಸ್ಟ್ ಇಯರ್ ಯಾರ್ಯಾರು ಆಡಿದ್ದಾರೆ, ಎಷ್ಟು ಟೀಮ್ ಆಡಿದ್ದಾರೆ, ಎಷ್ಟು ಫ್ರಾಂಚೈಸಿ ಇದೆ, ಎಲ್ಲನೂ ಕೂಡಿ ಲೋಗೋದಲ್ಲಿ ಪ್ರಿಂಟ್ ಮಾಡಿ ಹೋದ ವರ್ಷದ ಸಾಧನೆಗಳನ್ನು ಅವರಿಗೆ ಮನದಟ್ಟು ಮಾಡಿ.
ಮತ್ತು ನಮ್ಮ ಯಂಗ್ಸ್ಟರ್ಸ್ಗೆ, ಕೊಡವ ಯಂಗ್ಸ್ಟರ್ಸ್ಗೆ ಇದೊಂದು ಒಳ್ಳೆಯ ಅವಕಾಶ.
ಎರಡನೇ ಸೀಸನ್ನು ಹೋದ ಸರಿಗಿಂತ ನಾವು ನೋಡಿದ್ರೆ ಈಗ ಗ್ರೌಂಡ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ತುಂಬ 100% ಕಮಿಟ್ಮೆಂಟ್ ಕೊಟ್ಟು ಈ ಟೂರ್ನಮೆಂಟ್ನ ಸಕ್ಸಸ್ಫುಲ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಕರ್ನಾಟಕದಲ್ಲಿ ಲೀಗ್ ಆಡಿದವರು ಮತ್ತು ರಂಜಿ ಆಡಿದವರು ಇಂಥವರೆಲ್ಲ ಬಂದು ಆಡುವಾಗ ಮಕ್ಕಳಿಗೆ ಅದನ್ನು ನೋಡಿ ಒಂದು ಪ್ರೋತ್ಸಾಹ ಸಿಗುತ್ತೆ.
ವೀಕ್ಷಕರೇ, ನಾನು ಇವತ್ತು ಟಾಟಾ ಕಾಫಿ ಮೈದಾನದಲ್ಲಿದ್ದೀನಿ. ಎಷ್ಟು ಚೆನ್ನಾಗಿ ಇದನ್ನು ಅರೇಂಜ್ ಮಾಡಿದ್ದಾರೆ ಅಂದರೆ ಯಾವುದೇ ಇಂಟರ್ನ್ಯಾಷನಲ್ ಮ್ಯಾಚ್ಗಿಂತ ಕಡಿಮೆ ಇಲ್ಲ. ಇಂಥ ಒಂದು ಗ್ರೌಂಡ್ನಲ್ಲಿ, ಇಂಥ ಒಂದು ಪಿಚ್ಚಿನಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡಿದ್ದಾರೆ. ಯಾವ ರೀತಿ ಸೆಟಪ್ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಆಯೋಜಕರು ಈ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಕೂಡ ತಿಳಿಸ್ತೀನಿ. ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳಿಲ್ಲಿ ಬಂದಿದ್ದಾರೆ, ಒಳ್ಳೆ ರೀತಿಯ ಕಾರ್ಯಕ್ರಮಗಳಾಗ್ತದೆ. ಇದು ಬಂದು ಪಿಚ್ಚು ಟಾಟಾ ಕಾಫಿ ಮೈದಾನದ ಒಂದು ಸುಂದರವಾದಂಥ ಪಿಚ್ಚು. ಇದರಲ್ಲಿ ಒಳ್ಳೆ ಒಳ್ಳೆ ಪ್ರತಿಭೆಗಳು ಪ್ರದರ್ಶನ ಮಾಡಲಿಕ್ಕೆ ರೆಡಿ ಇದ್ದಾರೆ. ಬನ್ನಿ, ಸಂಪೂರ್ಣವಾದಂಥ ಚಿತ್ರಣನ ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ಕೊಡಗಿನಲ್ಲಿ ಕ್ರೀಡೆಗೆ ಅತ್ಯಂತ ಪ್ರೋತ್ಸಾಹದಾಯಕವಾಗಿ ಪ್ರತಿನಿತ್ಯ ಈಗ ಕಾರ್ಯಕ್ರಮಗಳಾಗ್ತಿದೆ. ಈ ನಿಟ್ಟಿನಲ್ಲಿ ಸುನಿಲ್ ಅವರು ಲೆದರ್ ಬಾಲ್ಗೆ ಒಂದು ಅವಕಾಶಗಳನ್ನ ಕೊಡಬೇಕು, ಆ ಮೂಲಕ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸಬೇಕು, ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಅಂತೇಳಿ ಕ್ರಿಕೆಟನ್ನು ಈ ಭಾಗದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಮಡಿಕೇರಿಯಲ್ಲಿ ಮ್ಯಾನ್ಸ್ ಕಾಂಪೌಂಡಲ್ಲಿ ಲೆದರ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ನ ಮಾಡಿ ಒಂದಷ್ಟು ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದರು. ನಮ್ಮ ಜೊತೆ ಈಗ ಪೊರ್ಕಂಡ ಸುನಿಲ್ ಅವರಿದ್ದಾರೆ, ಒಂದಷ್ಟು ವಿಚಾರ ವಿನಿಮಯ ಮಾಡೋದು. ಇವರದೇ ಆದಂಥ ಒಂದು ಕ್ಲಬ್ಬಲ್ಲಿ ಈ ಥರದ್ದೊಂದೆಲ್ಲ ಅರೇಂಜ್ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಒಂದೇ ದಾರಿಲಿ ತಗೋಗೋದ್ರ ಮೂಲಕ ಇಲ್ಲಿ ಡ್ರಗ್ಸ್ ಮುಕ್ತ ಯಾರು ಮಾಡಬೇಕು, ಅದಕ್ಕೂ ಕೂಡ ಇವರ ಪ್ರಯತ್ನಗಳಾಗ್ತದೆ. ಇತ್ತೀಚೆಗೆ ಯೂತ್ಸು ಡ್ರಗ್ಸಿಗೆ ಅಟ್ರಾಕ್ಟ್ ಆಗ್ತದೆ, ಅದರಿಂದ ಹೊರಗೆ ತರಲಿಕ್ಕೆ ಒಂದು ಪ್ರಯತ್ನನ ಸುನಿಲ್ ಅವರು ಕೂಡ ಮಾಡ್ತಾಯಿದ್ದಾರೆ, ಇವರ ಸಹಪಾಠಿಗಳು ಮಾಡ್ತಾಯಿದ್ದಾರೆ. ಅವ್ರ ಜೊತೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ನಿಮ್ಮ ಕಲ್ಪನೆಗೆ ಇದು ಯಾವ ರೀತಿ ಅವಕಾಶ ಆಯಿತು ಅಂತೇಳಿ?
ಸೊ ನಿಜವಾಗ್ಲೂ ನಮ್ಮ ನಿರೀಕ್ಷೆಗೂ ಮೀರಿದ ಯಶಸ್ಸು ಅಂತ ಹೇಳಬೇಕು. ಯಾಕಂದರೆ ಸುಮಾರು 7-8 ವರ್ಷದಿಂದ ಕೊಡಗಿನಲ್ಲಿ ಲೆದರ್ ಬಾಲ್ ಮಾಡಬೇಕು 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 ಅಂತ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ಸುಮಾರು 9 ಜನ ತಂಡ ಇದು.
ಒಳ್ಳೊಳ್ಳೆ ಸಹಪಾಠಿಗಳಿದ್ದಾರೆ. ಸೊ ನಾವು ಇದರ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಕೊಡಗಿನ ಜನತೆಯ ಒಂದು ಅಭಿಪ್ರಾಯ ಕಲೆಕ್ಟ್ ಮಾಡುವಾಗ ಎಲ್ರಿಗೂ ಭಾಳ ಇಷ್ಟ ಆಯಿತು.
ಸಂಗ್ರಹ ಮಾಡಿದೆ. ಲೆದರ್ ಬಾಲ್ ಬೇಕು,
ಲೆದರ್ ಬಾಲ್ ಬೇಕು, ಕೊಡಗಿನಲ್ಲಿ ನಿಜವಾದ ಹಾಕಿ ನಡೀತಾ ಇದೆ, ಕ್ರಿಕೆಟ್ ಯಾಕೆ ಹಾಕಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲರೂ, ನನ್ನ ಪ್ರಕಾರ ಕೊಡಗಿನಲ್ಲಿರುವ ಎಲ್ಲರೂ ಕೈ ಜೋಡಿಸ್ತಾರೆ, ಮಾಡಿ ನಾವಿದ್ದೇವೆ ಅಂತ ಹೇಳ್ತಾರೆ.
ಹೌದು, ಆಗಬಾರ್ದು. ಕ್ರೀಡೆಗೆ ವಿಶೇಷವಾದಂಥ ಒಂದು ಪ್ರೋತ್ಸಾಹ ಸಿಕ್ಕೇ ಸಿಗ್ತದೆ.
ವಿಶೇಷವಾದಂಥ, ಹೌದು. ಸೊ ನಿಮಗೂ ಗೊತ್ತಿಲ್ಲದ ವಿಷಯ ಇಲ್ಲ, ಕೊಡಗು ಕ್ರೀಡೆಗೆ ಹೆಸರುವಾಸಿ ವಿಶ್ವದಲ್ಲಿ.
ಹೌದು ಹೌದು,
ಆ ನಿಟ್ಟಿನಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮಕ್ಕಳ ದಾಖಲೆ ಸಂಗ್ರಹ ಮಾಡ್ತೇವೆ ನಾವು.
ಮಾಡಿದ್ರಿ.
ಕ್ರಿಕೆಟ್ ಆಡೋ ಮಕ್ಕಳ ಕೊಡಗಿನಿಂದ, ಕೊಡಗಿಗೆ ಸಂಬಂಧಪಟ್ಟು ಕೊಡಗಿನಿಂದ ಹೊರಗೆ ವಾಸ ಇರುವವರು ಎಲ್ಲರೂ ರೆಡಿ ಆಗ್ತಾರೆ ಆ್ಯಕ್ಚುಲಿ.
ಹಾಂ, ಹೊರಭಾಗದಲ್ಲಿ ಆಡೋ. ಹಾಂ, ಓಕೆ,
ಸೊ ನಾವು ಇಂಟರ್ ಫ್ಯಾಮಿಲಿ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಒಂದು ಫ್ಯಾಮಿಲಿನಲ್ಲಿ ಒಬ್ಬರಿಬ್ಬರು ಇರ್ತಾರೆ. ನಾವೇನು ಮಾಡ್ತೀವಿ, IPL ಮಾದರಿಯಲ್ಲಿ ಮಾಡಿದ್ವಿ.
ಹಾಗೆ ಒಂದು ಪ್ರಯತ್ನ ಮಾಡಿದ್ರಿ.
ಸೊ ಮಕ್ಕಳೆಲ್ಲ ಜೊತೆಗೂಡಿದ್ರು. 2024 ಮೇ 1 ಸುಮಾರು 13 ದಿವಸ ನಾವು T20 format IPL ಮಾದರಿಯಲ್ಲಿ ಮಡಿಕೇರಿ ಮ್ಯಾನ್ಸ್ ಕಾಂಪೌಂಡಲ್ಲಿ ಮಾಡ್ತೇವೆ.
ಓಕೆ
ಸುಮಾರು ಮಾಧ್ಯಮಗಳು ಈ ವಿಷಯವನ್ನು ಕಲೆ ಹಾಕುತ್ತೆ, ಲೈವ್ ಯೂಟ್ಯೂಬ್ ಸ್ಟ್ರೀಮಿಂಗ್ ನಡೆಯುತ್ತೆ.
ಓಕೆ, ಒಳ್ಳೆಯ ಒಂದು ನಿಮಗೆ ಕವರೇಜು ಬಂತು, ಪ್ರೋತ್ಸಾಹನೂ ಸಿಕ್ತು.
ಈ ಥರ ಬಂತು. ಹೌದು
ಅದು ಈಗ ಎರಡನೇ ಅವಧಿಗೆ ಪಾಲಿಬೆಟ್ಟದಲ್ಲಿ ಇಂಥ ಒಂದು ಸುಂದರ ಮೈದಾನ, ಒಳ್ಳೆ ಪರಿಸರದ ನಡುವೆ ನಿಮಗೆ ಒಂದು ಮಾಡಲಿಕ್ಕೆ ಒಂದು ಅವಕಾಶ ಆಯಿತು.
ಸರ್. ಅದು ಮಾಡಿದ ನಂತರ ನಾವು ಇಲ್ಲಿ ಟಾಟಾ ಸಂಸ್ಥೆಗೆ ಅಪ್ರೋಚ್ ಮಾಡಿ ಅವರೊಂದಿಗೆ ವಿಷಯವನ್ನು ನಾವು ಹೇಳ್ತೇವೆ.
ಹಾಂ,
ಯಾಕಂದ್ರೆ ನಾವು ಈಗ ಬೆಳೀತಾ ಇರುವ ಸಂಸ್ಥೆ, ತುಂಬ ಹಣಕಾಸಿನ ಖರ್ಚಿರುತ್ತದೆ.
ಹೌದು ಹೌದು,
ಯಾಕೆಂದರೆ ಯೂಟ್ಯೂಬ್ ಲೈವಿಂದ ಹಿಡಿದು ಕಿಟ್ಸಿಂದ ಹಿಡಿದು ಎಲ್ಲ ವ್ಯವಸ್ಥೆ ಮಾಡಬೇಕು.
ಎಲ್ಲವೂ ಕೂಡ ಖರ್ಚಿದೆ.
ಸೊ ನಾವು ಮೊದಲನೇ ಸೀಸನ್ ಏನು ಮಾಡ್ತೇವೆ ಅದರ ಒಂದು ಮಾಹಿತಿಯನ್ನು ಟಾಟಾ ಸಂಸ್ಥೆಯ ಅಧಿಕಾರಿಗಳಿಗೆ ತಿಳಿಸ್ತೇವೆ.
ಓಕೆ,
ಅವರು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಸೀಸನ್ 2 ನೀವು ನಮ್ಮಲ್ಲಿ ಮಾಡಿ ಅಂತೇಳಿ ಅವರು ಒಂದು ಒಪ್ಪಿಗೆ ಕೊಡ್ತಾರೆ. ಅವರ ದೊಡ್ಡ ಸಹಾಯ ಇದೆ, ಟಾಟಾ ಸಂಸ್ಥೆಯ ದೊಡ್ಡ ಸಹಾಯದಿಂದ ಈ ಟೂರ್ನಮೆಂಟ್ ನಡೀತಾ ಇದೆ.
ಹಾಂ, ಓಕೆ,
ಇದರಲ್ಲಿ ಮುಖ್ಯವಾಗಿ ಏನು ಆ್ಯಡ್ ಮಾಡಬೇಕು ಅಂತಂದರೆ, ನಾನೀಗ IPL ಮಾದರಿ ವಿಶೇಷ ರೀತಿಯಲ್ಲಿ the Roost hotel Madikeri ಅಲ್ಲಿ ಬಿಡ್ಡಿಂಗ್ ನಡೆಯುತ್ತೆ, ಮೈಸೂರು the Roost ಹೋಟೆಲ್ನಲ್ಲಿ.
ಹ್ಞೂ ಹ್ಞೂ,
ಸೊ ಅಲ್ಲಿ ನಾವು ಸುಮಾರು 175 ಮಕ್ಕಳ ಮಾಹಿತಿಗಳು, ಅವರ ಫೋಟೋಗಳು ಸ್ಕ್ರೀನಲ್ಲಿ ಬರುತ್ತೆ. ಲೈವ್ ಯೂಟ್ಯೂಬಲ್ಲಿ 10 ಟೇಬಲ್ಗಳಲ್ಲಿ ತಂಡ ಮಾಲೀಕರು ಕೂತ್ಕೊಂಡು ಬಿಡ್ ಮಾಡ್ತಾರೆ.
ಬಿಡ್ಡಿಂಗ್
ಹರಾಜು ಪ್ರಕ್ರಿಯೆ IPL ಥರದಲ್ಲಿ, IPL ಮಾದರಿಯಲ್ಲಿ.
ಎಲ್ಲವೂ IPL ಮಾದರಿಯಲ್ಲೇ ಪ್ರಯತ್ನ ಮಾಡ್ತೀವಿ. ಓಕೆ,
ಸೊ ಇಂದು ತಾರೀಕು ಏಪ್ರಿಲ್ 9 ಸ್ಟಾರ್ಟ್ ಆಗಿದ್ದು ಏಪ್ರಿಲ್ 1 ಒಳ್ಳೆ ಒಳ್ಳೆಯ ಸಹಕಾರ ನಮಗೆ ಸಿಗ್ತಾ ಇದೆ. ನಿಮ್ಮಂಥ ಮಾಧ್ಯಮ ಮಿತ್ರರು, ಅಲ್ಲದೆ ಊರಿನ ಜನರು, ಜಿಲ್ಲೆ ಜನರು, ಮಕ್ಕಳಿಗೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೀವು ಡ್ರಗ್ಸಿಂದ ಎಷ್ಟೋ ಮಕ್ಕಳು ಅವಕಾಶ ಆಗುತ್ತೆ.
ಹೊರಗೆ ಬರಲಿಕ್ಕೆ ಅವಕಾಶ ಆಗ್ತದೆ.
ಮತ್ತು ನಮಗೊಂದು ಕ್ರಿಕೆಟ್ ಇದೆ, ಪ್ರತಿ ವರ್ಷ ಸೀಸನ್ ಬೈ ಸೀಸನ್ ನಡೆಯುತ್ತೆ ಅನ್ನುವಾಗ ಮಾನಸಿಕವಾಗಿ ದೈಹಿಕವಾಗಿ ತಯಾರಾಗ್ತಾರೆ,
ತಯಾರು, ನಾವು ನೆಕ್ಸ್ಟ್ ಇಯರ್ಗೆ ಆಡಬೇಕು, ನನಗೊಂದು ಅವಕಾಶ ಸಿಗಬೇಕು ಅನ್ನೋದು.
ಆಡಬೇಕು. ಹೌದು.
ಓಕೆ,
ಇನ್ನೊಂದೇನೆಂದರೆ, ಸಂಪೂರ್ಣವಾಗಿ ಸಂಪೂರ್ಣ ಉತ್ಸಾಹ ಮಕ್ಕಳಲ್ಲಿ, ಮಕ್ಕಳ ಪೋಷಕರಲ್ಲಿ, ಜಿಲ್ಲೆಯಲ್ಲಿ ಕಾಣ್ತಾ ಇದೆ.
ಕಾಣ್ತಾ ಇದೆ.
ಸುಮಾರು 4000ಕ್ಕೂ ಹೆಚ್ಚು ಜನ ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ, ಪ್ರತಿನಿತ್ಯ ವೀಕ್ಷಣೆ ಮಾಡ್ತಾ ಇದ್ದಾರೆ, ಸಿಗ್ತಾ ಇದೆ ಸರ್.
ವೀಕ್ಷಣೆ ಪ್ರತಿನಿತ್ಯ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಷ್ಟೊಂದು ಪ್ರೋತ್ಸಾಹ ಸಿಗ್ತಿದೆ. ಸರ್, ನಿಮ್ಮ ಆಡಳಿತ ಮಂಡಳಿ ಮತ್ತು ನಿಮ್ಮ ಸಹಪಾಠಿಗಳು ಯಾವ ರೀತಿ ಪ್ರೋತ್ಸಾಹ ಆಗ್ತಾ ಇದೆ?
ಸರ್, ನಮ್ಮ ಆಡಳಿತ ಮಂಡಳಿನ 9 ಜನ ಇದ್ದೇವೆ. ಸೊ ನಾನು ಅಧ್ಯಕ್ಷನಾಗಿದ್ದೇನೆ. ನನ್ನೊಂದಿಗೆ ಪಾಲಚಂಡ ಜಗನ್ನುತ್ತಪ್ಪ ಅವರು ಉಪಾಧ್ಯಕ್ಷ, ವೈಸ್ ಪ್ರೆಸಿಡೆಂಟು. ಅವರು ಕೂಡ ಈ ತಂಡಕ್ಕೆ ನಿಸ್ವಾರ್ಥ ಕೆಲಸ ಮಾಡ್ತಾ ಇದ್ದಾರೆ.
ಪ್ರೋತ್ಸಾಹ ಕೊಡ್ತಾರೆ.
ಇದೇ ನಿಟ್ಟಿನಲ್ಲಿ, ಇದೇ ರೀತಿಯಲ್ಲಿ ನಮ್ಮೊಂದಿಗೆ ಚಂಡಿರ ರಚನ್ ಚಿನ್ನಪ್ಪ, ಕುಲ್ಲೇಟ್ರ ಶಾಂತ ಕಾಳಪ್ಪ, ಮಡ್ಲಂಡ ದರ್ಶನ್ ಪೆಮ್ಮಯ್ಯ, ಮತ್ತು ಬಲ್ಲಂಡ ರೇಣಾದೇವಯ್ಯ, ಅನ್ನಳಮಾಡ ರಾಯ್ ಚಿನ್ನಪ್ಪ, ಕೀತಿಯಂಡ ಗಣಪತಿ,
ಇವರೆಲ್ಲರೂ ತಂಡ ಒಂದು
ಚೇರ್ಮನ್ನಂಡ ಸೋಮಣ್ಣ, ಇವರೆಲ್ಲರೂ ಕ್ರಿಕೆಟನ್ನು ಪ್ರೀತಿಸುವವರು. ತಮ್ಮ ಕೆಲಸಗಳನ್ನು ಬಿಟ್ಟು ನಾವೆಲ್ಲರೂ ತುಂಬ ಕಷ್ಟ ಇದೆ ಅದರಲ್ಲಿ.
ಬಿಟ್ಟು ಇಲ್ಲಿ ಬರ್ತಾ ಇದ್ದಾರೆ,
ಸ್ವಂತ ಕೆಲಸ ನಮ್ಮದು. ಮಾರ್ಚ್, ಏಪ್ರಿಲ್, ಮೇನಲ್ಲಿ ಎಲ್ಲವನ್ನೂ ತ್ಯಾಗ ಮಾಡಿ
ಇಲ್ಲಿಗೆ ಬರಬೇಕಾಗತ್ತೆ.
ಇದು 12 ದಿವಸ ಇದು ಆಟ ಇದೆ. ಇದರ ಹಿಂದೆ ಸುಮಾರು 150 ದಿನದ ಪರಿಶ್ರಮ ಇದೆ
ಪರಿಶ್ರಮ. ಸರ್, ಇನಾಗ್ರೇಷನಿಂದ ಇಲ್ಲಿವರೆಗೆ ಯಾವ್ಯಾವ ರೀತಿ ಆಯಿತು ಅಂತ ಹೇಳ್ಬೋದಾ ಸರ್ ಒಂಚೂರು?
ಸರ್. ಇಲ್ಲಿ 1ನೇ ತಾರೀಕು ಏಪ್ರಿಲಿಂದ ಸ್ಟಾರ್ಟ್ ಆಗಿದ್ದಂಥ ಒಂದು ಕಾರ್ಯಕ್ರಮ ದಿವಸಕ್ಕೆ 2 ಮ್ಯಾಚ್ ಆಗ್ತಾ ಇದೆ. ಮುಖ್ಯವಾಗಿ ಇಲ್ಲಿ ನೀವು ನೋಡಿದ ಹಾಗೆ ಕರ್ನಾಟಕದ ಒಂದು ಉತ್ತಮ ದರ್ಜೆಯಲ್ಲಿರುವಂಥ ಕ್ಯಾಮರಾ ಅಳವಡಿಸಿ ಯೂಟ್ಯೂಬ್ ಲೈವ್ ಹೋಗ್ತಾ ಇದೆ.
ಆಗ್ತದೆ.
ಎರಡನೇದಾಗಿ ಅಂಪೈರ್ಸ್ಗಳು 3 ಜನ ಯಾರಿದ್ದಾರೆ ಅವರು ಸ್ಕೋರಿಂಗ್ ಆ್ಯಪ್ ಹ್ಯಾಂಡಲ್ ಮಾಡುವಂಥ ಎಕ್ಸ್ಪರ್ಟ್ಸ್, ಅಲ್ಲದೆ KSCA certified ಆಗಿರುವಂಥ ಅಂಪೈರ್ಸ್ ಅವರು.
ಕ್ವಾಲಿಫೈಡ್ ಎಕ್ಸ್ಪರ್ಟ್ಸ್ ಅಂತರ್ಸು ಇಲ್ಲಿ ಕರೆಸಿದ್ದೀರಿ.
ಥರ್ಡ್ ಅಂಪೈರ್ ಆಪ್ಷನ್ ಇದೆ.
ಓಕೆ
ಈಗ ಕೂಡ ಒಂದು ಸ್ವಲ್ಪ ಹೊತ್ತು ಮುಂಚೆ ಥರ್ಡ್ ಅಂಪೈರ್ ಒಂದು ಪರಿಶೀಲನೆ ಆಯಿತು.
ಓಕೆ,
ಒಳ್ಳೆಯ ಕ್ಯಾಚ್ ಹಿಡಿದ ಒಬ್ಬ ಫೀಲ್ಡರ್ ಬಗ್ಗೆ ಸ್ವಲ್ಪ ನಮಗೆ ಒಂದು ಚೆಕ್ ಮಾಡುವಂಥ ಒಂದು ಪರಿಸ್ಥಿತಿ ಟಿವಿನಲ್ಲಿ ತುಂಬ ಚೆನ್ನಾಗಿ ಕಾಣ್ತು.
ಅನುಮಾನ ಆಯಿತು. ಹಾಂ, ಓಕೆ,
ಔಟ್ ಡಿಸಿಷನ್ ಕೊಟ್ಟರು. ಸೊ ಮ್ಯಾಕ್ಸಿಮಮ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಅದನ್ನು ಮಾಡ್ತಾ ಇದ್ದೀವಿ ಜಗದೀಶ್ ಸರ್ ನಾವು.
ಆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರಿ. ಓಕೆ ಸರ್, ಈಗ ಈ ಮೂಲಕ Kodagu Dwani ಮೂಲಕ ಒಂದಷ್ಟು ವಿಚಾರ ವಿನಿಮಯ ಮಾಡ್ತೀವಿ. ನಾಡಿನ ಜನತೆಗೆ ಮತ್ತೆಯೂ ಕೂಡ ನಿಮ್ಮ ಸೀಸನ್ಗಳು ಸ್ಟಾರ್ಟ್ ಆಗುತ್ತೆ, ಬರೋ ವರ್ಷ ಆಗಲಿ ಇನ್ನೊಂದು ವರ್ಷ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸೊ ನಾಡಿನ ಜನತೆಯಲ್ಲಿ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಮೆಂಬರಾಗಿ ಒಂದು 9 ಜನದ ತಂಡದ ಮೆಂಬರಾಗಿ ಹೇಳಲಿಕ್ಕೆ ಪಡೋದಿಷ್ಟೇ, ನಮ್ಮ ಕ್ರೀಡೆ ಇದ್ರೇ ಆರೋಗ್ಯ, ಕ್ರೀಡೆಯಿಂದ ಜೀವನ. ಸೊ ಕ್ರೀಡೆ ಇಲ್ಲದ ಜೀವನ ಇನ್ಕಂಪ್ಲೀಟ್ ಅಂತ ಹೇಳ್ಬೋದು.
ಹೇಳ್ತಾರೆ.
ಈಗ ನೋಡಿ, ಕೊಡಗಿನಲ್ಲಿ 60-70 ವರ್ಷದವರು ಕೂಡ ವಾಕ್ ಮಾಡ್ತಾರೆ, ಶಟ್ಲ್ ಆಡ್ತಾರೆ.
ಹೌದು,
ಸೊ ಇವತ್ತು ನಮಗೆ ಈ ಒಂದು ಟೂರ್ನಮೆಂಟಲ್ಲಿ 45% ಮಕ್ಕಳು 14+ ಕ್ಯಾಟಗರಿ.
14+.
ಮುಖ್ಯವಾಗಿ ಹೇಳಬೇಕು ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಲೈನು, ಕಳೆದ ವರ್ಷ ಆಡಿದ ಮಕ್ಕಳಲ್ಲಿ 3 ಜನರಿಗೆ MNC ಕಂಪನಿಯಲ್ಲಿ ಸ್ಪೋರ್ಟ್ಸ್ ಕೋಟಾದಲ್ಲಿ ಜಾಬ್ ಸಿಕ್ಕಿದೆ.
ಅದು ನಿಮ್ಮ ಅಚೀವ್ಮೆಂಟ್, ಅದು ಭಾರಿ ಖುಷಿ ಆಗುತ್ತೆ ಹೇಳಕ್ಕೆ.
ನಿಜವಾಗ್ಲೂ ಅದು thank you sir, thank you.
ಹಾಂ, ಹೌದು,
So ಇದು ನಿರಂತರವಾಗಿ ನಾವೇ ಮಾಡಿಕೊಂಡಿರುವಂಥ ಒಂದು ಸಂಸ್ಥೆ ಅಲ್ಲ, ತುಂಬ ಕಷ್ಟ ಇದೆ.
ಓಕೆ,
ನಮ್ಮ ಸಂಪೂರ್ಣ ಸ್ವಂತ ಜೀವನವನ್ನು ಬದಿಗಿಟ್ಟು ಇಳಿಬೇಕು.
ಇಳಿಬೇಕು.
ಸೊ ಲೈಕ್ ಮೈಂಡೆಡ್ ಜನ, ಇಷ್ಟ ಇರುವವರು ನಮ್ಮ ಜೊತೆ ಸೇರಿ ಇದನ್ನು ಮುಂದುವರಿಸಲಿಕ್ಕೆ ಕೈ ಜೋಡಿಸ್ಬೇಕು. ಇಲ್ಲಿ ಯಾವುದೇ ಒಂದು ಪದವಿ ನಿರಂತರವಾಗಿಲ್ಲ, ಇಲ್ಲ.
ಸ್ವಾರ್ಥ ಸಾಧನೆಯೂ ಇಲ್ಲ. ಇಷ್ಟು ದೊಡ್ಡ ಕಾರ್ಯಕ್ರಮ ಆಗುವಾಗ ಅದ್ರ ಹಿಂದೆ ಒಂದು ದೊಡ್ಡ ಶಕ್ತಿ ಬೇಕಾಗುತ್ತೆ. ಆ ದೊಡ್ಡ ಶಕ್ತಿ ನಿಮಗೆ ಏನಾದ್ರು ಸಹಕಾರ ಆಯಿತು ಸರ್?
ಹೌದೌದು, ಖಂಡಿತ
ಅದು ಯಾರು ನಿಮಗೆ ಮುಂದೆ ಬಂದು ಇದನ್ನು ನಡೆಸಿ ನಾವಿದ್ದೀವಿ ಅನ್ನೋದು ನಮ್ಮ ಹೇಳಿದ್ರೆ ಸರ್ ಯಾರಾದರೂ?
ಸರ್. ಆ್ಯಕ್ಚುಲಿ ನಾಡಿನ ಜನತೆಯಲ್ಲಿ ಸುಮಾರು ಜನ ಇದ್ರ ಹಿಂದೆ ಸಪೋರ್ಟ್ ಇದ್ದಾರೆ. ಮುಖ್ಯವಾಗಿ ನಮ್ಮ ಹಿಂದೆ ಸುಮಾರು ವರ್ಷಗಳಿಂದ ಈ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಅಂತಲ್ಲ, ಸುಮಾರು ಸ್ಪೋರ್ಟ್ಸ್ ವ್ಯವಸ್ಥೆಗೆ ಚೇರಂಡ ಕಿಶನ್ ಮಾದಪ್ಪ ಅವರು ಸಹಕಾರ ನೀಡ್ತಾ ಬಂದಿದ್ದಾರೆ. ಇದಕ್ಕೂ ಕೂಡ ಅವರು ಒಬ್ಬ ಚೀಫ್ ಮೆಂಟರ್, ಮುಖ್ಯವಾದ ಮೆಂಟರ್ ಅವರು.
ಓಕೆ, ದೊಡ್ಡ ದಾನಿ ನಿಮಗೆ ಮುಂದೆ ಬಂದು ಸಹಕಾರ.
ದೊಡ್ಡ ಎಲ್ಲ ರೀತಿಯಲ್ಲೂ ಅವರ ಸಹಕಾರ ಇದೆ.
ಹಾಂ,
ರಿಪಬ್ಲಿಕ್ TV ಮುಖ್ಯಸ್ಥ, ಆರ್ ಕನ್ನಡ ಮುಖ್ಯಸ್ಥರವರು.
ಆ ಮುಖ್ಯಸ್ಥರು. ಹೌದು ಹೌದು, ಭಾರಿ ಸಂಸ್ಥೆಯಲ್ಲಿ ದೊಡ್ಡ ಅಚೀವ್ಮೆಂಟ್ ಮಾಡಿದ್ದಾರೆ.
ಹೌದೌದು, ಸುಮಾರು ಸಂಘ ಸಂಘ.
ಕ್ರೀಡೆಗೋಸ್ಕರ ಕೊಡಗಿಗೆ ತುಂಬ ಸಹಕಾರ ಅವರು ಕೊಟ್ಟಿದ್ದಾರೆ.
ಹೌದು, ನಿಜ ನಿಜ ಜಗದೀಶ್ ಸರ್.
ಓಕೆ
ಸೊ ಅವರು ನಮ್ಮ ಈ ಸಂಸ್ಥೆಯ ಚೀಫ್ ಮೆಂಟರ್
ಓಕೆ ಸರ್, ಜೊತೆಗೆ ಸರ್ ಈ ಒಂದು ಟೂರ್ನಿಯಲ್ಲಿ ಯಾರ್ಯಾರೆಲ್ಲ ಆಡಕ್ಕೆ ಬಂದಿದ್ದಾರೆ ಸರ್ ಆಟಗಾರರು ಹೊಸದ
ಸರ್. ಇಲ್ಲಿ ರಣಜಿ ಆಟಗಾರರು, ಚೆನ್ನೈ, ಮಂಗಳೂರು, ಬ್ಯಾಂಗ್ಳೂರು, ಮೈಸೂರಲ್ಲಿರುವಂಥ ಪ್ರತಿಷ್ಠಿತ ಕ್ಲಬ್ಗಳ ಆಟಗಾರರು, ಓಮಾನ್ ದೇಶದಲ್ಲಿ ಆಡ್ತಾ ಇರೋರು ಇಲ್ಲಿ ಆಡ್ತಾ ಇದ್ದಾರೆ, ಪಾಲ್ಗೊಳ್ತಾ ಇದ್ದಾರೆ.
ಆಟ ಇಲ್ಲಿಗೆ ಬಂದಿದ್ದಾರೆ. ಅದರಿಂದ ಭಾರಿ ಖುಷಿಲಿದ್ದೀರಿ.
ಹೌದು ಹೌದು ಸರ್, ಉತ್ಸಾಹ ಇದೆ, ಉತ್ಸಾಹ ತುಂಬ ಇದೆ.
ಓಕೆ ವೀಕ್ಷಕರೇ, ಒಂದಷ್ಟು ವಿಚಾರ ವಿನಿಮಯನ ಮಾಡಿದ್ದಾರೆ, ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ನಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ. ಇದು ಎಲ್ಲದಕ್ಕೂ ಕೊಡುಗೆ ನಮ್ದು ಆಗಬೇಕು, ಮಕ್ಕಳಿಗೆ ಒಂದು ಪ್ಲ್ಯಾಟ್ಫಾರ್ಮನ್ನು ಕೊಡಬೇಕು ಅಂತೇಳಿ ಲೆದರ್ ಬಾಲ್ಗೆ ಅವಕಾಶನ ಮಾಡಿ ಅದರಲ್ಲಿ ಯಶಸ್ಸನ್ನು ಸಾಧಿಸ್ತಿದ್ದಾರೆ. ಹಲವು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸರ್ ಧನ್ಯವಾದ.
Thank you, thank you.
ವೀಕ್ಷಕರೇ, ನನ್ನ ಜೊತೆ ಪಾಲಚಂಡ ಜಗನ್ ಉತ್ತಪ್ಪನವರಿದ್ದಾರೆ. ಈ ಒಂದು ಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಇಲ್ಲಿಗೆ ಕೊಡ್ತಾ ಇದ್ದಾರೆ. ಸರ್, ಎಷ್ಟು ಖುಷಿ ಆಗ್ತಾ ಇದೆ ಸರ್, ತಾವೆಲ್ಲ ತಮ್ಮ ಕೆಲಸನ ಬಿಟ್ಟು ಇಲ್ಲಿಗೆ ಬರ್ತಾ ಇದ್ದೀರಿ, ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಬರ್ತಾ ಇದ್ದೀರಿ, ಏನು ಅನಿಸ್ತದೆ ಸರ್?
ತುಂಬ ಖುಷಿಯಾದ ವಿಚಾರ ಇದು.
ಹಾಂ,
ನಾವು ಇಲ್ಲಿ ನಮ್ಮ ಒಂದು 6-7 ವರ್ಷದ ಪ್ರಯತ್ನದ ಪರವಾಗಿ ನಾವು ಇದನ್ನು ನಾವೀಗ ಯಶಸ್ವಿಯಾಗಿ ನಡೆಸ್ತಾ ಬರ್ತಾ ಇದ್ದೀವಿ. ಅದೊಂದು ನಮಗೆ ತುಂಬ ತೃಪ್ತಿ ಕೊಟ್ಟಿದೆ.
ಓಕೆ.
ನಾವು ಸೀಸನ್ 2 ಆದರೂ ಕೂಡ ತುಂಬ ಉತ್ಸಾಹದಲ್ಲಿ ನಮ್ಮ
ಹಾಂ, ಜನರ ರೆಸ್ಪಾನ್ಸ್ಗಳು ಕೂಡ
ತುಂಬ ಚೆನ್ನಾಗಿದೆ.
ಹಾಂ
ಭಾಳ ಭಾಳ ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ವಯೋವೃದ್ಧರವರೆಗೂ ತುಂಬ ಒಳ್ಳೆಯ ಕಾನ್ಸೆಪ್ಟ್ ಮಾಡಿದ್ದೀರಿ.
ಹಾಂ
ಭಾಳ ಚೆನ್ನಾಗಿ ಬರ್ತಾ ಇದೆ.
ಓಕೆ,
ನಾವೇನು ಮನೇಲಿ ಕೂತ್ಕೊಂಡು ನಾವು ನೋಡ್ತಾ ಇದ್ರೆ ನಾವು ಎಲ್ಲೋ IPL match ನೋಡ್ತಾ ಇದೀವಿ ಅಂತ ಹೇಳೋ ಒಂದು ಭಾವನೆ ಬರ್ತಾ ಇದೆ.
ಒಂದು ಫೀಲ್ ಆಗುತ್ತೆ. ಹಾಂ
ತುಂಬ ಎಕ್ಸಲೆಂಟ್ ರೆಸ್ಪಾನ್ಸ್ ಇದೆ ತುಂಬ ಜನ.
ಹಾಂ ಸರ್, ಲೆದರ್ ಬಾಲ್ನ ಇಂಟ್ರೊಡ್ಯೂಷನ್ ಮಾಡುವಾಗ ಒಂದಷ್ಟು ಕಷ್ಟ ಆಗಲಿಲ್ಲ ಸರ್ ನಿಮಗೆ?
ಸರ್, ಇವತ್ತು ಯಾವ ಒಂದು ಸಂಸ್ಥೆ ಬೆಳಿಬೇಕಾದ್ರೂ ಕೂಡ ಝೀರೋದಿಂದ ಬಂದಿರೋದು.
ಕಷ್ಟನ ನಾವು ತಲೆ ಇಟ್ಕೊಳ್ಳೇಬಾರದು. ಪಾಸಿಟಿವ್ ಆಗಿ ಮಾಡ್ಬೋದು, ನಾವು ಮಾಡೋಕ್ಕಾಗುತ್ತೆ, ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ಖಂಡಿತ ಒಂದು ಭರವಸೆ ಇತ್ತು ನಮಗೆ. ಆ ಭರವಸೆ ಇರೋದ್ರಿಂದ ನಮಗೆ ಒಂದು 50% ಬರ್ಡನ್ ಕಡಿಮೆ ಆದ ರೀತಿ.
ಓಕೆ.
ನಾವು ಕಷ್ಟನೇ ಅಂತೇಳಿ ನಾವು ಹೋಗಿದ್ರೆ ಕಷ್ಟನೇ ಆಗೋದು, ನಮ್ಗಾಗಲ್ಲ.
ಹೋಗಿದ್ರೆ ಕಷ್ಟನೇ ಆಗೋದು. ಹಾಂ. ಓಕೆ ಓಕೆ
ಪಾಸಿಟಿವ್ ಆಗಿ ಯಾವತ್ತೂ ನಾವು ತುಂಬ ವರ್ಷಗಳಿಂದ ನಾವು ಹಲವಾರು ಈ ಒಂದು ಕ್ರೀಡೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಆರ್ಗನೈಸ್ ಮಾಡ್ತಾನೆ ಬರ್ತಾ ಇದ್ದೀವಿ. ಆದರೆ ಈ ಒಂದು ಪ್ಲ್ಯಾಟ್ಫಾರ್ಮಿಗೆ ಬಂದಾಗ ನಮಗೆ ತುಂಬ ಎನರ್ಜಿಕ್, ಅಂದರೆ ಮಕ್ಕಳಿಗೆ ತುಂಬ ಒಂದು ಪಾಸಿಟಿವ್.
ಓಕೆ.
ಈ ಮಕ್ಕಳಿಗೆ ಮಾತ್ರ ಅಲ್ಲ, ನೀವಾಗಲೇ ನೀವು ಮೆನ್ಷನ್ ಮಾಡಿದಾಗೆ ಡ್ರಗ್ಸ್ ಅದೊಂದು ಕಾಯಿಲೆ ಆಗಿ ನಮ್ಮ ಸಮಾಜನ ಕಾಡ್ತಾ ಇದೆ.
ಹೌದು
ನಾವೀಗ ಮಾಡೋದ್ರಿಂದ ಬರೀ ನಮ್ಮ ಕೂರ್ಗ್ ಯಂಗ್ಸ್ಟರ್ಸ್ ಮಾತ್ರ ಅಲ್ಲ, ಇಲ್ಲಿ ಆಡ್ತಾ ಇರೋರು ಮಾತ್ರ ಅಲ್ಲ, ಈ ಹೊರಗಡೆ ಇರೋ ಪ್ರತಿಭೆಗಳು ಕೂಡ ಸ್ಫೂರ್ತಿ.
ಹೌದು ಹೌದು. ಸ್ಫೂರ್ತಿ.
ಹೌದು, ಅವರು 1.5-2 ತಿಂಗಳು ಕಷ್ಟಪಟ್ಟು ಕ್ಯಾಂಪೇನ್ ಮಾಡಿ ಪ್ರಾಕ್ಟೀಸ್ ಮಾಡಿ ಈ ಒಂದು ಅದ್ಭುತ ಒಂದು ರೀತಿ ಕಾಣಬೇಕಾದ್ರೆ ಈ ಕ್ರೀಡೆನ ನಾವು ಯಾಕೆ ಮಾಡಬಾರ್ದು ಅಂತ ಹೇಳೋ, ಎಲ್ಲರೂ ಬರಲಿ, ಎಲ್ಲರೂ ಬರಲಿ, ಎಲ್ಲರೂ ಮುಂದೆ ಬರಲಿ.
ಹೌದು. ಹಾಂ.
ಸೊ ಭಾಳ ಒಂದು ಒಳ್ಳೆ ರಿಸಲ್ಟ್ ಬರ್ತದೆ.
ಎಲ್ರಿಗೂ ಕೂಡ ಒಂದು ವೇದಿಕೆಯನ್ನು ಕೊಡ್ತಾಯಿದೆ.
ಎಲ್ಲರೂ ಕೂಡ ಒಂದು ವೇದಿಕೆ, ಎಲ್ಲರೂ ಕೂಡ ಒಂದು ಸ್ಫೂರ್ತಿ ಮಕ್ಕಳಿಗೆ.
ಓಕೆ.
ಈವನ್ ಕೊಡಗಿನಲ್ಲಿ ಎಲ್ಲ ಪ್ಯಾರೆಂಟ್ಸ್ ಹೋಗಿ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ, ಮೈಸೂರು ಹೋಗಿ ಮಾಡೋಕ್ಕಾಗಲ್ಲ, ಇಲ್ಲೇ ಅವ್ರ ಸ್ವಂತ ಕೆಲಸಗಳನ್ನ ಇಟ್ಕೊಂಡು ಅಟ್ಲೀಸ್ಟ್ ಒಂದೆರಡು ಗಂಟೆ ಅವ್ರ ಪೋಷಕರು ಕೂಡ ಬಂದು ಇಲ್ಲಿ ನೋಡುವಂಥ ಒಂದು ಅವಕಾಶ ತುಂಬ ಭಾಳ ಚೆನ್ನಾಗಿ ಆಗ್ತಾ ಇದೆ.
ಊರಿನಲ್ಲೇ ಕೊಡ್ಬೋದು, ಅವಕಾಶನ ಕಲ್ಪಿಸಿ ನಿಮ್ಮಿಂದ ಆಗ್ತಾಯಿದೆ. ಹ್ಞೂ.
ನಮ್ಮ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ನಮ್ಮ ಎಲ್ಲ ಸಹಪಾಠಿಗಳು ಅದೇ ಎಲ್ಲ ನಿರಂತರ ಪ್ರಯತ್ನ.
ಓಕೆ.
ನಾವು ಹಗಲು ರಾತ್ರಿ ಅಂತ ಹೇಳುವಂಥ ಇದು ಇಲ್ಲದೆ ನಾವು ಖಂಡಿತವಾಗಿ ಯಶಸ್ಸು ಸಿಕ್ಕಿದೆ.
ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ ಅಂತ ಒಂದು ಖುಷಿಯಾಗುತ್ತೆ.
ಇನ್ನು ಇದನ್ನು ಒಂದು ಒಳ್ಳೆ ಒಂದು ದಾರಿಗೆ, ಒಂದು ಒಳ್ಳೆ ಎತ್ತರಕ್ಕೆ ತಗೊಂಡೋಗಿ ನಾವೇ ಇಲ್ಲಿ ಮಾಡ್ಕೊಂಡಿರ್ಬೇಕು ಅಂತೇನಿಲ್ಲ, ಯಾರ್ಯಾರು ಮುಂದಕ್ಕೆ ಬರುವಂಥ ಇದೆ ನೆಕ್ಸ್ಟ್ ನಾವು ಒಂದು ಟ್ರಸ್ಟ್ ಮಾಡಿ ಅದನ್ನೊಂದು ಬೆಳೆಸಲಿಕ್ಕೆ ಎಲ್ಲ ರೀತಿಯಿಂದಲೂ ಮಾಡ್ತೀವಿ ನಾವು.
ದಾರಿಗೆ ತಗೋಗ್ಬೇಕು ಅನ್ನೋದು ನಿಮ್ಮ ಕನಸಾಗಿದೆ. ಹಾಂ. ಪ್ರಯತ್ನಗಳು ಕೂಡ ನಡೀತದೆ.
ಹೌದೌದು.
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ನನ್ನ ಹೆಸರು ಚಂಡೀರ ರಚನ್ ಚಿನ್ನಪ್ಪ ಅಂತ. ಈ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ದು it's a registered body, ಇದ್ರದ್ದು ಸೆಕ್ರೆಟರಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವಾಗಲೇ ಹೇಳ್ದಂಗೆ ನಮ್ಮ ಆಲ್ರೆಡಿ ಪ್ರೆಸಿಡೆಂಟ್ ಮತ್ತು ವೈಸ್ ಪ್ರೆಸಿಡೆಂಟ್ ಹೇಳಿದ್ದಾರೆ, ಇದು ಸೀಸನ್ 2 ಆಗ್ತಿರೋದು. ಫಸ್ಟ್ ಸೀಸನ್ ಚೆನ್ನಾಗಾಯಿತು. ಫಸ್ಟ್ ಸೀಸನ್ ನಾವು ಮ್ಯಾನ್ಸ್ ಕಾಂಪೌಂಡ್ ಮಡಿಕೇರಿಯಲ್ಲಿ ನಡೆಸಿದ್ವಿ ಆ್ಯಂಡ್ ಒಳ್ಳೆ ರೆಸ್ಪಾನ್ಸು ಸಿಕ್ತು. Totally 10 franchises, around 175 players and auction bidding ಎಲ್ಲ ಆಗಿ it was a good response. ಅಂದರೆ ಒಂದು ಕೂರ್ಗ್ನಲ್ಲಿ ನಮ್ಮ ಕಮ್ಯುನಿಟಿ ಪ್ಲೇಯರ್ಸ್ ಅಂದರೆ maybe from district level to state level, state ಲೆವೆಲಿಂದ national level, ಹೀಗೆ ಅವ್ರಿಗೊಂದು ಬೆಟರ್ ಕೆರಿಯರ್ ಮಾಡಿಕೊಡ್ಬೇಕು ಅಂದರೆ we have to nurture the cricket, ಆಯಿತಾ? ಕೊಡಗಿಂದ ಒಂದು ರೆಪ್ರೆಸೆಂಟ್ ಮಾಡಬೇಕು ಒಂದು ಇಂಟರ್ನ್ಯಾಷನಲ್ ಲೆವೆಲಿಗೆ. ಅಟ್ಲೀಸ್ಟ್ ನಮ್ಮ ಸೈಡಿಂದ ಎಷ್ಟು ಅವರಿಗೆ ಹೆಲ್ಪ್ ಮಾಡ್ಬೋದು ಅಂದರೆ ಇನ್ನೊಂದು ಬೆಟರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆಪರ್ಚುನಿಟಿ ಆಗಿರ್ಬೋದು, ಅದನ್ನ ಕ್ರಿಯೇಟ್ ಮಾಡಿ ಮೇಯ್ನಾಗಿ ಕೊಡಗಿನಲ್ಲಿ hard ball, leather ball cricket develop ಆಗಬೇಕು. ಇದು ನಮ್ಮದು ಮೇಯ್ನ್ ಇಂಟೆನ್ಷನ್. ಅದರಲ್ಲಿ ತುಂಬ ಸ್ಟೆಪ್ಸ್, ಪ್ರೊಸೆಸಸ್ ಇದೆ. We have started just with the game right ನಾವು. ಇನ್ನು ಹಾಗೆ ಮುಂದೆ ಹೋಗ್ತಾ ಇದೆ. ಒಳ್ಳೊಳ್ಳೆ ರೆಸ್ಪಾನ್ಸಸ್.
ತಾವು ಏನು ಅಂದ್ಕೊಂಡಿದ್ರಿ ಸರ್, ಅದು ಒಂದು ಸಕ್ಸಸ್ ಹತ್ರ ಹೋಗ್ತಾ ಇದೆ ಅಂತ ಖುಷಿ ಆಗುತ್ತೆ ಹೇಗೆ?
ಹಾಂ, responses are coming very good. Second ಸೀಸನಲ್ಲಿ the quality of the player has increase. First ಸೀಸನ್ನಲ್ಲೂ ಒಳ್ಳೆ ಪ್ಲೇಯರ್ಸ್ ಇದು, ಪ್ರೊಫೆಷನಲ್ಸ್. ಆ್ಯಂಡ್ ಇನ್ನು ಮುಂದೆ ಹೋದಂಗೆ ಹೋದಾಗೆ, second, third season, fourth season ಹೋದಾಗೆ professionals will be too much. ಅಂದರೆ competition level will be very high, ಆಯಿತಾ? ಪಬ್ಲಿಸಿಟಿ ಆಲ್ರೆಡಿ ಬರ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಹಾಗೆ ಅದೇ ನಮ್ಮ ಮೈನ್.
ಒಟ್ಟು ವ್ಯಾಪಿ.
ಎಸ್, ಆಬ್ವಿಯಸ್ಲಿ. ಅಂದರೆ ಫಸ್ಟ್ ಸೀಸನ್ ನೋಡಿ ನಮ್ಮ ಪ್ರೆಸಿಡೆಂಟ್ ಹೇಳ್ದಾಗೆ, Tata Coffee Limited, they very very interested. They doesn't give us very easily. ಅಂದರೆ ಯಾರಿಗೂ ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ.
ಅಷ್ಟೇ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅದು.
ಅಂದರೆ ಅವರ ಪ್ರೈವೇಟ್ ಗ್ರೌಂಡ್ ಅಲ್ಲ, ಅವರು ನಮ್ಮ ಒಂದು ಇಂಟೆನ್ಸಿಟಿ ನೋಡಿ ಅದನ್ನ ಆಪರ್ಚುನಿಟಿ ಕೊಟ್ಟಿದ್ದಾರೆ.
ಹೌದು, ಅವರು ಒಂದು
We are very thankful for Tata Coffee Limited. ಮತ್ತು that's what, ಅದೇ ನಮ್ಮ intention, nurture the cricket.
Reach ಆಗ್ತಾ ಇದ್ದೀರಿ.
Yes.
ನಮ್ಮ ಜೊತೆಗಿದ್ದಾರೆ ಕುಲೇಟಿರ ಶಾಂತ ಕಳಪ್ಪನವರು. ಈ ಒಂದು ಆಡಳಿತ ಮಂಡಳಿಯವರಿಗೆ, ಯುವಕರಿಗೆ ಒಂದಷ್ಟು ಮಾರ್ಗದರ್ಶನನ ಕೊಡ್ತಾ ಹಿರಿಯರಾಗಿ ಕಾರ್ಯಕ್ರಮನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಸರ್, ಏನು ಇಷ್ಟ ಆಗುತ್ತೆ ಸರ್ ತಮಗೆ?
ಸರ್, ಆ್ಯಕ್ಚುಲಿ ನಾನು ಹಾಕಿ ಪ್ಲೇಯರ್ ಸರ್.
ಹಾಂ,
ನಾನು ಕುಲೇಟೀರ. ನಾವು 3 ಬಾರಿ ಕೊಡವ ಒಕ್ಕಡ ಒಕ್ಕಡ ಹಾಕಿ ಮ್ಯಾಚ್ ವಿನ್ನರ್, ಒಂದು ರನ್ನರ್, ಒಂದು ಥರ್ಡ್ ಪ್ಲೇಸ್.
ವಿನ್ನರ್. ಹಾಂ
ಇದು ನಮ್ಮದು ಬ್ಯಾಕ್ಗ್ರೌಂಡು, ಬ್ಲಡ್ಡಲ್ಲೇ ಬಂದಿರೋಂಥ ಹಾಕಿ.
ಹಾಂ
ಆದರೂ ಕೂಡಿ ಕ್ರಿಕೆಟಲ್ಲಿ ಕೂಡಿ ನಾವು ಹಿಂದೆ ಬೀಳಬಾರ್ದು.
ಹಾಂ
ಇವನ್ ರಾಬಿನ್ ಉತ್ತಪ್ಪ, ಅಪ್ಪಣ್ಣ, ಕೊಂಗಂಡ ಕಾರ್ಯಪ್ಪ, ಈ ಥರ ನಮ್ಮ ಮಕ್ಕಳು ಕೂಡಿ ಕ್ರಿಕೆಟ್ನಲ್ಲಿ ಅಚೀವ್ಮೆಂಟ್ ಮಾಡಿ ಏನೋ ಒಂದು IPL ಅಥವಾ ರಣಜಿ ಸ್ಟೇಟ್ಗಡೆ ಒಂದು ಖುಷಿ ಅಲ್ವ ಸರ್?
ಹಾಂ ಅಚೀವ್ಮೆಂಟ್ ಮಾಡಿದ್ದಾರೆ.
ಒಂದು ಚಿಕ್ಕ ಕಮ್ಯುನಿಟಿ ಅಲ್ವಾ?
ಹೌದು ಹೌದು, ಆ ಮಟ್ಟದ ದೊಡ್ಡ ಸಾಧನೆ ಮಾಡಿದ್ದಾರೆ.
ಆ ಮಟ್ಟದಲ್ಲಿ ಹಾಕಿ ಜೊತೆ ಜೊತೆಯಲ್ಲಿ ಕ್ರಿಕೆಟ್ ಕೂಡಿ ಬೆಳೀಲಿ, ಲೆದರ್ ಬಾಲ್ನಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಲಿ ನಮ್ಮ ಮಕ್ಕಳು, ಈ ಉದ್ದೇಶದಿಂದ ನಾವು ಇದನ್ನು ತೊಡಗಿಸ್ಕೊಂಡಿದ್ದೀವಿ ಸರ್.
ಹಾಂ ಅಂತೇಳಿ ಹಾಂ
ಆದರೆ ಇದಕ್ಕೆ ಸ್ಪಾನ್ಸರ್ಶಿಪ್ಪು, ಹಣಕಾಸಿನ ವ್ಯವಸ್ಥೆಗಳು ತುಂಬ ಕಷ್ಟಕರದ ವಿಚಾರ ಅಲ್ವಾ?
ದೊಡ್ಡ ಪ್ರಮಾಣದಲ್ಲಿ ಬೇಕು.
ಈ ಹಣಕಾಸಿನ ವ್ಯವಸ್ಥೆಗೂ ನಾವು ಮನೆ ಮನೆಗೆ ಹೋಗಿ ನಮ್ಮ ವಿಚಾರಗಳನ್ನ ತಿಳಿಸಿ, ಹೀಗೆ ಪ್ರಚಾರ ಕೊಡಿ ಮಾಡಿಕೊಂಡು ನಮ್ಮ ಲೋಗೋ ಅಂತ ಹೇಳ್ತೀವಿ. ಈ ಲೋಗೋದಲ್ಲಿ ಲಾಸ್ಟ್ ಇಯರ್ ಯಾರ್ಯಾರು ಆಡಿದ್ದಾರೆ, ಎಷ್ಟು ಟೀಮ್ ಆಡಿದ್ದಾರೆ, ಎಷ್ಟು ಫ್ರಾಂಚೈಸಿ ಇದೆ, ಎಲ್ಲನೂ ಕೂಡಿ ಲೋಗೋದಲ್ಲಿ ಪ್ರಿಂಟ್ ಮಾಡಿ ಹೋದ ವರ್ಷ ಸಾಧನೆಗಳನ್ನು ಅವರಿಗೆ ಮನದಟ್ಟು ಮಾಡಿ ನಿಮ್ಮಿಂದ ಆಗುವಂಥ ಸಹಕಾರನ ಕೊಡಿ.
ಎಲ್ಲನೂ ಕೂಡ ತಿಳಿಸಿದ್ರಿ, ಸಹಕಾರನ ತಗೊಂಡಿದೆ. ಹಾಂ
ಸುಮಾರು ಜನರು ನಮಗೆ ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟು ಬೆನ್ನು ತಟ್ಟಿ ಒಳ್ಳೆಯ ಕಾರ್ಯಕ್ರಮ ಮಾಡಿ ಸಹಕಾರ ಕೊಟ್ಟಿದ್ದಾರೆ ಸರ್.
ಹಾಂ
ಮತ್ತು ಕೆಲವು ಸ್ಪಾನ್ಸರ್ಶಿಪ್ ಇದೆ.
ಹಾಂ
ಟಾಟಾ ಸಂಸ್ಥೆಯವರಿಂದಲೇ ಇದೆಲ್ಲವೂ ನಡೀತಿರೋದು. ಇಷ್ಟು ಒಳ್ಳೆ ಹಚ್ಚ ಹಸಿರಾದಂಥ ಒಂದು ಗ್ರೌಂಡ್ನಲ್ಲಿ ನಮ್ಮ ಕೊಡುವ ಮಕ್ಕಳು ಆಡೋದೇ ಒಂದು ಪುಣ್ಯ ಸರ್.
ಮೈದಾನದಲ್ಲಿ
ಯಾವ ಒಂದು ಸ್ಟೇಡಿಯಂ ಕೂಡಿ ಕಮ್ಮಿ ಇಲ್ಲ ಅಲ್ವಾ?
ಕಡಿಮೆ ಇಲ್ಲ, ನ್ಯಾಷನಲ್ ಲೆವೆಲ್ ಮಟ್ಟಿಗೆ ಆಯ್ತು.
ಆ ಥರ ಹೌದೌದೌದು. ಇದರ ಸದುಪಯೋಗವನ್ನು ನಮ್ಮ ಮಕ್ಕಳು ಉಪಯೋಗಿಸ್ಕೊಳ್ಬೇಕು ಸರ್.
ಹಾಂ,
ಉಪಯೋಗಿಸ್ಕೊಂಡು ನಮಗೆ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋದರೆ ನಾವು ಮಾಡಿದಂಥ ಈ ಟೂರ್ನಮೆಂಟ್ಗೆ ಸಾರ್ಥಕತೆ ಬರುತ್ತೆ ಸರ್.
ಕಾರ್ಯ ಸಕ್ಸಸ್ ಆಗುತ್ತೆ. ಓಕೆ, ಸರ್, ತಾವು ಒಬ್ಬರು ತಂಡದ ಮಾಲೀಕರಾಗಿ ಬೇರೆ ಬೇರೆ ಭಾಗದಲ್ಲಿ ಟೂರ್ನಮೆಂಟ್ಗೆ ಹೋಗಿ ಭಾಗವಹಿಸಿದ್ರಿ. ಸರ್, ಕೊಡಗಲ್ಲಿ ಇಂಥ ಒಂದು ಪ್ಲ್ಯಾಟ್ಫಾರ್ಮನ್ನು ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಅವರು ಆಯೋಜನೆ ಮಾಡಿದ್ದಾರೆ. ನಿಮ್ಮ ಮಕ್ಕಳು ಕೂಡ ಬಂದಿದ್ದಾರೆ. ಇಲ್ಲಿ ಒಳ್ಳೆ ಒಂದು ಫೀಲ್ಡಲ್ಲಿ ಒಂದು ಆಟ ಆಗ್ತಾಯಿದೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಮೊದಲದಾಗಿ ನೀವು ಹೇಳ್ದಂಗೆ ನಾವು ಬೇರೆ ಬೇರೆ ಕಡೆ ಆಡಿದ್ದೀವಿ. ಕೊಡಗುಲಿ ಇದು ಇಂಥ ಗ್ರೌಂಡಲ್ಲಿ ಆಡ್ತಾ ಇರೋದು ಬಹುಶಃ ಮೊದಲನೇ ಸತಿ ಅನಿಸುತ್ತೆ. I think Tata ಅವ್ರಿಗೂ ಇದಕ್ಕೆ thanks ಹೇಳಬೇಕು, ಪ್ಲಸ್ ಆರ್ಗನೈಸರ್ಸ್ಗೂ ಆ್ಯಕ್ಚುಲಿ thanks ಹೇಳಬೇಕು. ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಗ್ರೌಂಡ್ ಕಂಡೀಷನ್ಸ್ ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಯಂಗ್ಸ್ಟರ್ಸ್ಗೆ, ಕೊಡವ ಯಂಗ್ಸ್ಟರ್ಸ್ಗೆ ಇದೊಂದು ಒಳ್ಳೆಯ ಅವಕಾಶ. ಅವರು ಬೇರೆ ಕಡೆ ಆಡ್ತಾ ಇದ್ದಾರೆ, ಮೈಸೂರು, ಬೆಂಗಳೂರು, ಮಂಗಳೂರು ಅಂಥ ಕಡೆ.
ಎಲ್ಲ ಕಡೆ ಹೋಗ್ತಾಯಿದೆ,
ಬಟ್ ಇಲ್ಲಿ ಅವ್ರ ಊರಲ್ಲಿ ಅವ್ರ ಜನರ ಮುಂದೆ ಆಡೋದು ಅವ್ರಿಗೂ ಒಂದು ಒಳ್ಳೆ ಜೋಶ್ ಇದೆ, ಒಳ್ಳೆ ಅವಕಾಶ, ಅವ್ರ ಟ್ಯಾಲೆಂಟ್ ತೋರಿಸೋದಕ್ಕೂ ಒಂದು ಅವಕಾಶ.
ಒಂದು ಜೋಶ್ ಇದೆ.
ಸೊ ಆರ್ಗನೈಸರ್ಸ್ಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಕೊಡವ ಕ್ರಿಕೆಟ್ ಲೆದರ್ ಬಾಲನ್ನು ಇಂಟ್ರೊಡ್ಯೂಸ್ ಮಾಡಿ ನಿಮಗೊಂದು ಪ್ಲ್ಯಾಟ್ಫಾರ್ಮನ್ನು ಕೊಟ್ಟು.
ಈಗ ನೋಡಿ, ಈಗ ನಮ್ಮ ಕೋ ಓನರ್ ಆಗಿ ಮಾದಂಡ ಗಪ್ಪಣ್ಣ ಅಂತ ಇದ್ದಾರೆ. ಅವರು ಇಂಟರ್ನ್ಯಾಷನಲ್ ರಗ್ಬಿ ಆಡಿರೋರು, ಕಾಮನ್ವೆಲ್ತ್, ಇಂಡಿಯಾಗೆ ಕಾಮನ್ವೆಲ್ತ್ ರೆಪ್ರೆಸೆಂಟ್ ಮಾಡಿರೋರು. ನಾನು ಅಷ್ಟೇ ಕ್ರಿಕೆಟಲ್ಲಿ ಮೈಸೂರು ಝೋನು, ಮೈಸೂರು ಯೂನಿವರ್ಸಿಟಿ ಆಡಿರೋನು. ಸೊ ನಮಗೆ ಆ ಇಂಟ್ರೆಸ್ಟ್ ಇರೋದ್ರಿಂದ ನಮ್ಮ ಇನ್ನೊಬ್ಬರು ಓನರು ನವೀನ್ ಅಂತ, ಅವ್ರ ಮಗನೂ ಆಡ್ತಾ ಇದ್ದಾರೆ. ಸೊ ನಮಗೆ ಕ್ರಿಕೆಟ್ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಇಲ್ಲಿರೋ ಯಂಗ್ಸ್ಟರ್ಸ್ಗೆ ಒಂದು ಚಾನ್ಸ್ ಸಿಗಲಿ ಅಂತ ಈ ಟೀಮ್ ಮಾಡಿರೋದು. I think ನಾವು ಚೂಸ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ನಮಗೂ ಅನಿಸ್ತಾ ಇದೆ. ಯಾಕಂದರೆ ತುಂಬ ಯಂಗ್ಸ್ಟರ್ಸ್ ಆಡ್ತಾ ಇದ್ದಾರೆ, ಅವಕಾಶ ಸಿಗ್ತಾ ಇದೆ, ಅವ್ರಿಗೂ ಟ್ಯಾಲೆಂಟ್ ತೋರ್ಸೋಕೆ ಅವಕಾಶ ಸಿಗ್ತಾ ಇದೆ. I think it's a good platform for the youngsters. I hope this tournament continues, scales up to a larger extent, and yeah, I think good to the organizers and good to all of us that there's a tournament like this.
ತಂಡದ ಮಾಲೀಕರಾಗಿ ಈ ಒಂದು ಮೈದಾನದಲ್ಲಿ ಆಡುವಾಗ ಮತ್ತು ತಮ್ಮ ತಂಡನ ಕರ್ಕೊಂಡು ಬಂದಾಗ ಏನೊಂದು ಫೀಲ್ ಆಗುತ್ತೆ ಸರ್ ಇಲ್ಲಿ?
ಸರ್, ಈ ಕೊಡಗಲ್ಲಿ ಈಗ ನಡೀತಾ ಇರುವಂಥ CCF ಏನಿದೆ, ಕೂರ್ಗ್ ಕ್ರಿಕೆಟ್ ಫೌಂಡೇಶನ್, ಇದು ಯಂಗ್ಸ್ಟರ್ಸ್ಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಮಾಲೀಕರು ಅನ್ನೋಕ್ಕಿಂತ ಇಲ್ಲಿ ಹೊಸ ಪ್ರತಿಭೆನ ನಾವು ಒಂದು ಒಳ್ಳೆ ವೇದಿಕೆ ಇದು, ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರೆ.
ಅನಾವರಣ ಮಾಡಲಿಕ್ಕೆ ವೇದಿಕೆ.
ಮತ್ತು CCF ಇದು ಎರಡನೇ ಸೀಸನ್ನು. ಹೋದ ಸರಿಗಿಂತ ನಾವು ನೋಡಿದ್ರೆ ಈಗ ಗ್ರೌಂಡ್ ಆಗಿರ್ಬೋದು, ಅವ್ರ ವರ್ಕ್ ಆಗಿರ್ಬೋದು, ತುಂಬ 100% ಕಮಿಟ್ಮೆಂಟ್ ಕೊಟ್ಟು ಈ ಟೂರ್ನಮೆಂಟ್ನ ಸಕ್ಸಸ್ಫುಲ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈಗ ಆಲ್ಮೋಸ್ಟ್ 10 ಫ್ರ್ಯಾಂಚೈಸಿ ಆಡ್ತಾ ಇದ್ದೀವಿ. 10 ಫ್ರ್ಯಾಂಚೈಸಿ ಅಂದರೆ ಈಚ್ ಫ್ರ್ಯಾಂಚೈಲಿ ಒಂದು 15ರಿಂದ 17 ಆಟಗಾರರು ಆಡ್ತಾ ಇದ್ದಾರೆ. ಇಲ್ಲಿ ಗ್ರಾಮೀಣ ಭಾಗದಲ್ಲಿರುವಂಥ ಆಟಗಾರರ ಜೊತೆಗೆ ಸ್ಟೇಟ್ ಲೆವೆಲ್ ಆಡಿರೋರು ಇರ್ಬೋದು, ಕರ್ನಾಟಕ ಸ್ಟೇಟ್ಸ್ ಆಡಿರ್ಬೋದು, KPL players ಇರ್ಬೋದು.
ಆ ಎಲ್ಲ ಪ್ಲೇಯರ್ಸ್ನ ಸೇರಿಸಿ ಗ್ರಾಮೀಣ ಭಾಗದಲ್ಲಿರೋ ಹುಡುಗರಿಗೆ ಇನ್ನೂ ಅತಿ ಉತ್ತೇಜನೆ ಕೊಡ್ತಾ ಈ ಗೇಮ್ನ ಮುಂದೆ ಹೋಗ್ತಾ ಇದೆ.
ಒಂದು ಪ್ರೇಕ್ಷಕರಾಗಿ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಬೇಕು, ಅದು ಮೈದಾನದಲ್ಲೇ ಕೊಡಬೇಕು ಅಂತೇಳಿ ಪೋಷಕರೇ ಬಂದಿದ್ದಾರೆ ಫ್ಯಾಮಿಲಿಯಾಗಿ. ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಏನು ಖುಷಿ ಆಗುತ್ತೆ ಸರ್ ಮಕ್ಕಳನ್ನೆಲ್ಲ ಫ್ಯಾಮಿಲಿನೆಲ್ಲ ಇಲ್ಲಿ ಕರ್ಕೊಂಡು?
ಮಕ್ಕಳನ್ನೆಲ್ಲ ಈ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಅವರು ಇದು ಆರ್ಗನೈಸ್ ಮಾಡಿರೋದು ತುಂಬ ಒಂದು ಒಳ್ಳೆಯ ವಿಚಾರ. ಸ್ಪೆಷಲಿ ಲೆದರ್ ಬಾಲ್ ಕ್ರಿಕೆಟ್ franchise ಲೆಕ್ಕದಲ್ಲಿ ಮಾಡಿದ್ದಾರೆ. ನಮ್ಮ ಈ ಇಂಡಿಯಾದಲ್ಲಿ IPL ತುಂಬ ಪ್ರಾಮುಖ್ಯತೆ ಬಂದಿದೆ. ಸಿಮಿಲರ್ಲಿ ಇದು ಇಲ್ಲಿ ಆಗಬೇಕು. ಇದರಿಂದಾಗಿ ಏನಾಗಿದೆ, ಈ 10 ಟೀಮ್ನಲ್ಲಿ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಕರ್ನಾಟಕದಲ್ಲಿ ಲೀಗ್ ಆಡಿದವರು ಮತ್ತು ರಂಜಿ ಆಡಿದವರು, ಇಂಥವರೆಲ್ಲ ಬಂದು ಆಡುವಾಗ ಮಕ್ಕಳಿಗೆ ಅದನ್ನು ನೋಡಿ ಒಂದು ಪ್ರೋತ್ಸಾಹ ಸಿಗುತ್ತೆ. ಪ್ಲಸ್ ಲೆದರ್ ಬಾಲ್ ಇರೋದ್ರಿಂದ ಹೆಂಗೆ ಆಡ್ಬೋದು, ಹೇಗೆ ಅದನ್ನು ಮುಂದೆ ಪ್ರೊಫೆಷ್ನಲ್ ಲೆವೆಲ್ ತಗೊಂಡು ಹೋಗ್ಬೋದು ಅಂತ ಒಳ್ಳೆ ಒಂದು ಅಭಿಪ್ರಾಯ ಸಿಗುತ್ತೆ ಮಕ್ಕಳಿಗೆ.
ಹಾಗಾಗಿ ಖುಷಿಯಲ್ಲಿ ಬಂದಿದ್ರೆ ಎಲ್ಲರೂ.
ತುಂಬ ಖುಷಿಯಲ್ಲಿ ಬಂದಿದ್ದೀವಿ, ನೋಡಬೇಕು ಅಂತ ಬಂದಿದ್ದೀವಿ.
ಓಕೆ.
ನಾನು ಬೆಂಗಳೂರಿಂದ ಬಂದಿದ್ದೇನೆ ಇದು ನೋಡೋದಕ್ಕಾಗಿ.
ಮಕ್ಕಳಿಗೋಸ್ಕರ.
ಹೌದು.
ಓಕೆ.
ಪ್ಲಸ್ ಈ ground one of the best grounds in Karnataka.
ಕರ್ನಾಟಕದಲ್ಲಿ
ತುಂಬ ವರ್ಷದ ಇದು. ಆಲ್ಮೋಸ್ಟ್ ನಾನು ಒಂದು 25-30 ಇಯರ್ಸ್ ಮುಂದೆ ಆಡಿದ್ದೇನೆ ಈ ಗ್ರೌಂಡ್ನಲ್ಲಿ.
ಈ ಮೈದಾನದಲ್ಲಿ.
ಹೌದು, ಇವಾಗಲೂ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. CCF ಇದರಲ್ಲಿ ಆರ್ಗನೈಸ್ ಮಾಡೋದ್ರಿಂದ ತುಂಬ ತುಂಬಾ ಹೆಲ್ಪ್ ಆಗುತ್ತೆ ಯಂಗ್ಸ್ಟರ್ಸ್ಗೆ. ಯಂಗ್ ಮಕ್ಕಳು ಎಲ್ಲ ಟೀಮ್ನಲ್ಲಿ ಚೆನ್ನಾಗಿ ಆಡಿ ಇದೊಂದು ಸದುಪಯೋಗ ಪಡೆದುಕೊಳ್ಬೇಕಾಗಿ ನಮ್ಮ ಒಂದು ಆಶಯ.
ಮನೆ. ಓಕೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.